ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ 13ರಲ್ಲಿ GPR ತಂತ್ರಜ್ಞಾನವನ್ನು ಬಳಸಿಕೊಂಡು ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ಡ್ರೋನ್ ಮೂಲಕ GPR ಶೋಧ ನಡೆಸಲಾಗ್ತಾ ಇದೆ. SIT point number 13ರಲ್ಲಿ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಶೋಧ ಕಾರ್ಯವನ್ನು ನೋಡಲಿಕ್ಕೆ ಜನ ಕಿಕ್ಕಿರಿದು ಸೇರಿದ್ದಾರೆ. ಇಲ್ಲಿಯವರೆಗೂ ಕೂಡ ಕಾರ್ಮಿಕರನ್ನು ಬಳಸಿಕೊಂಡು ಶ್ರಮದಾನದ ಮೂಲಕ ಅಗೆದು ಅಗೆದು ಶೋಧ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇತ್ತು. ಆದರೆ ಇದೀಗ ಇವತ್ತಿನಿಂದ ಗುದ್ದಲಿ ಪಿಕಾಸಿ ಹಾರೆಯ ಬದಲಾಗಿ ಡ್ರೋನ್ ಮೌಂಟೆಡ್ GPR ಇದೆ. ಅದರ ಜೊತೆ ಜೊತೆಗೆ ಲ್ಯಾಪ್ಟಾಪ್ ಇದೆ. ಆ ಲ್ಯಾಪ್ಟಾಪ್ ಮತ್ತು GPR ಅನ್ನು ಬಳಸಿಕೊಂಡು ಮಣ್ಣಿನಲ್ಲಿ ಹೂತಿಟ್ಟಿರುವಂಥ ಅಥವಾ ಹೂತಿಟ್ಟಲಾಗಿದೆ ಅಂತ ಹೇಳಲಂಥ ಶೋಧವನ್ನು ಮಾಡ್ತಾ ಇದ್ದಾರೆ. ಅಸ್ಥಿಪಂಜರ ಸಿಗುತ್ತಾ ಅಥವಾ ಮೂಳೆಗಳು ಸಿಗುತ್ತಾ ಕಾದು ನೋಡಬೇಕಾಗಿದೆ. ಒಂದು ರೀತಿ ಸರ್ವೆ ಕಾರ್ಯ ಥರ ರೀತಿಯಲ್ಲಿ ನಡೀತಾ ಇದೆ. ಇದರ ಕಿರಣಗಳು ಭೂಮಿಯ ಗರ್ಭದೊಳಗೆ ಆಳಕ್ಕಿಳಿದು ಅಲ್ಲಿ ಏನಿದೆ ಅನ್ನೋದನ್ನು ಪತ್ತೆ ಹಚ್ಚುವಂಥ ಕೆಲಸ ಇದು. ಒಂದು ರೀತಿ ಮನುಷ್ಯನ ದೇಹದಲ್ಲಿ ಎಕ್ಸ್ರೇ ಹೆಂಗಾಗುತ್ತೆ, ಎಕ್ಸ್ರೇ ಅಂತ ನಾವು ತೆಗಿಸ್ತೀವಿ. ಯಾವ್ದಾದ್ರು ಒಂದು ಮೂಳೆಗೆ ಏನಾದ್ರು ಪೆಟ್ಟಾಗಿದ್ದರೆ, ದೇಹದ ಭಾಗದಲ್ಲಿ ಏನಾದರೂ ಆಗಿದ್ದರೆ ಅದನ್ನು ಪತ್ತೆ ಹಚ್ಚಲಿಕ್ಕೆ ಎಕ್ಸ್ರೇ ಬಿಟ್ಟು ಆ ಮೂಳೆಗಳಿಗೆ ಏನಾಗಿದೆ ಅನ್ನೋದನ್ನು ಕಂಡು ಹಿಡಿತೀವೋ ಹಾಗೆ GPR ಅನ್ನು ಬಳಸಿಕೊಂಡು ಭೂಮಿಯ ಗರ್ಭದೊಳಗೆ ಆ ಕಿರಣಗಳನ್ನು ನುಸುಳಿ ಅಲ್ಲೇನಿದೆ ಅಂತ ಪತ್ತೆ ಹಚ್ಚುವಂಥ ಕಾರ್ಯ ಇದು. ಆ ಜಾಗದ ಸುತ್ತಲೂ ಕೂಡ ಈಗ ಡ್ರೋನ್ GPR ಅನ್ನು ತೆಗೆದುಕೊಂಡು ಓಡಾಡ್ತಾ ಇದೆ. ಎಲ್ಲಿ ಏನು ಲಭ್ಯ ಇದೆ ಅನ್ನೋದನ್ನು ಪತ್ತೆ ಹಚ್ಚಿದ್ರೆ ಅಲ್ಲಿ ಸ್ಟಾಪ್ ಮಾಡ್ತಾರೆ, ಅದನ್ನು ಅಗಿತಾರೆ. ಎಲ್ಲೆಲ್ಲಿ ಮೂಳೆಗಳು ಸಿಗುತ್ತೆ ಅಂತ ಆ GPR ಹೇಳುತ್ತೋ ಅದನ್ನು ಅಗಿತಾರೆ. ಸಿಗದೆ ಹೋದರೆ ಅಗಿಯುವಂಥ ಪ್ರಶ್ನೆಯೇ ಬರೋದಿಲ್ಲ.
ಮಾಡಬೇಕು ಅಂತೇಳಿ ಒತ್ತಾಯ ಕೇಳಿಬಂದಿತ್ತು. ಅನಾಮಿಕ ದೂರುದಾರನ ಲಾಯರ್ಗಳು ಒತ್ತಾಯ ಮಾಡಿದ್ರು. ಸಾರ್ವಜನಿಕರಲ್ಲಿ ಅದೇ ಒಂದು ಅಭಿಪ್ರಾಯ ಕೂಡ ಕೇಳಿಬಂದಿತ್ತು. ಸೊ ಆ ಎಲ್ಲ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ತರಿಸಿದ್ದಾರೆ. ಈಗ ನೀವು ಹೇಳುವಾಗೆ ಇವತ್ತಿಗೆ ಕಾರ್ಯಾಚರಣೆ ಮುಗಿಯುತ್ತಾ ಇಲ್ವಾ ಅನ್ನೋದನ್ನ ನೋಡ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಇದನ್ನ ಇವಾಗ ಡ್ರೋನ್ ಶೋಧ ಕಾರ್ಯವನ್ನ ಮಾಡ್ತಾರೆ. ಅದಾದ ಬಳಿಕ ಪಾಯಿಂಟ್ಗಳನ್ನ ಮಾಡ್ಕೊಳ್ತಾರೆ. ಪಾಯಿಂಟ್ಗಳನ್ನ ಮಾಡ್ಕೊಂಡು
ನೋಡ್ಬೋದು, ಪೊಲೀಸ್ ಬಿಗಿ ಬಂದೋಬಸ್ತ್ ಮುಖಾಂತರ ಈಗ ಇದು ರಸ್ತೆ ಇದೆ, ರಸ್ತೆ ಕೂಡ ಹಾನಿ ಆಗ್ಬೋದು, ಮತ್ತೆ ವಿದ್ಯುತ್ ಕಂಬಗಳಿದೆ, ಮತ್ತೆ ಟ್ರಾನ್ಸ್ಫಾರ್ಮರ್ ಕಂಬ ಇದೆ. ಯಾವುದು ಕೂಡ ಹಾನಿಯಾಗದಂತೆ ಕಾರ್ಮಿಕರನ್ನ ಬಳಕೆ ಮಾಡಿಕೊಂಡು ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ನೀರಾವರಿ ಇಲಾಖೆಯಿಂದಲೂ ಕೂಡ ಡ್ಯಾಮ್ ಪಕ್ಕದಲ್ಲಿ ಕಾರ್ಯಾಚರಣೆಯನ್ನು ಮಾಡೋದಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಡ್ರೋನ್ ಕಾರ್ಯಾಚರಣೆಯನ್ನ ಮಾಡ್ಬೇಕಾದ್ರೆ ಅಲ್ಲಿ ಯಾವುದೇ ರೀತಿಯಂತಹ ಪಟ್ಟಂತ ಮೂಳೆಗಳಾಗಿರ್ಬೋದು, ಗುಡ್ಡೆ ಆಗಿರ್ಬೋದು.
GPR ಬಳಸಿಕೊಂಡ್ರೆ, ತಂತ್ರಜ್ಞಾನವನ್ನು ಬಳಸಿಕೊಂಡ್ರೆ ಸುಲಭವಾಗಿ ಪತ್ತೆ ಹಚ್ಚಬಹುದು ಅನ್ನೋ ಕಾರಣಕ್ಕಾಗಿ ಈಗ GPR ಅನ್ನು ಬಳಸಿಕೊಳ್ಳಲಾಗ್ತಾ ಇದೆ. ಬಟ್ ಇಲ್ಲಿ ಸವಾಲುಗಳಿಲ್ಲ ಅಂತಿಲ್ಲ. GPR ಬಳಸುವಲ್ಲಿಯೂ ಕೂಡ ಕೆಲವಷ್ಟು ಸವಾಲುಗಳಿದ್ದಾವೆ. ಹೇಳಿ ಕೇಳಿ ಇದು ಮಳೆಗಾಲ, ಕರಾವಳಿ ಜಿಲ್ಲೆಗಳಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ಮಣ್ಣೆಲ್ಲ ತೇವಾಂಶದಿಂದ ಕೂಡಿದೆ. ತೇವಾಂಶ ಇರುವ ಕಾರಣಕ್ಕಾಗಿ GPRನ ಕಿರಣಗಳು ಭೂಮಿಯಲ್ಲಿ ನುಸುಳಲಿಕ್ಕೆ, ನುಗ್ಗಲಿಕ್ಕೆ ಕೆಲವಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದೆಯಂತೆ. ಪಕ್ಕದಲ್ಲಿ ನದಿ ಹರಿತಾ ಇದೆ, ಜಲಮೂಲ ಇರೋದ್ರಿಂದ ಅದರ ಪರಿಣಾಮವೂ ಕೂಡ ಇದರ ಮೇಲೆ ಬೀರ್ತಾ ಇದೆ. ಸೊ ಹೀಗಾಗಿ ನಿರೀಕ್ಷಿತ ಪ್ರಮಾಣದಲ್ಲಿ ಈ GPR ಕಿರಣಗಳು ಭೂಮಿಯ ಒಳಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇವಲ ಒಂದೆರಡು ಮೀಟರ್ಗಳು ಮಾತ್ರ ಕಾಣಸಿಗ್ತಾ ಇದೆಯಂತೆ. ಆ ಒಂದೆರಡು ಮೀಟರ್ಗಳಲ್ಲಿಯೇ ಪತ್ತೆ ಹಚ್ಚಿದ್ರೆ, ಸಿಕ್ಕರೆ ಖಂಡಿತವಾಗೂ ಕೂಡ ಬಹಳ ದೊಡ್ಡ ಸುಳಿವು, ಸಾಕ್ಷ್ಯ, ಟ್ವಿಸ್ಟ್ ಸಿಕ್ಕಂಗೆ ಆಗುತ್ತೆ. SIT ತನಿಖೆಗೆ ಒಂದು ವೇಗ ಸಿಗುತ್ತೆ, ಪ್ರಗತಿ ಸಿಗುತ್ತೆ. ಅನಾಮಿಕ ದೂರುದಾರ ತೋರಿಸಿರುವಂಥ ಜಾಗದ ಪಾಯಿಂಟ್ನಲ್ಲಿಯೇ ಸ್ವಲ್ಪ ವಿಸ್ತೀರ್ಣ ಪ್ರದೇಶವನ್ನು ಆತ ತೋರಿಸಿದ್ದಾನೆ. ಖಚಿತ ಜಾಗವಲ್ಲದೆ ಇಷ್ಟರೊಳಗಾಗಿ, ಈ ಇಷ್ಟು ಜಾಗ ಇದೆಯಲ್ಲ, ಇಷ್ಟರೊಳಗಾಗಿ ಎಲ್ಲಿ ಬೇಕಾದ್ರೂ ಇರಬಹುದು. ಬಹಳ ವರ್ಷಗಳು ಆಗಿರೋದ್ರಿಂದ ನಿಖರವಾಗಿ.